ಯಾವ ಮೇಡಮ್ ಹೇಳಿದ್ರು? ತಹಶೀಲ್ದಾರ್ ಹೇಳಿದಾರ ಇವ್ರನ್ನ ನೇಮಕ ಮಾಡ್ಕೊಳ್ಳಿ ಅಂತ?
ಯಾರು ಅನ್ಅಫಿಷಿಯಲಿ ಕೆಲಸ ಮಾಡ್ತಾವ್ರ?
ಅಲ್ಲ, ಬರ್ಕೊಳ್ಳೋದಕ್ಕೆ ಇಲ್ಲಿ ಯಾಕೆ ಕುಣ್ಸ್ಕೊತೀರಾ
ಹ್ಞೂ, ಇವರು
ಅನ್ ಯಾರ್ಯಾರು ಅನ್ಅಫಿಷಿಯಲಿ ಯಾರು ಯಾರು ಇವರಾ ಮೇಡಮ್?
ಅವರು? ಹ್ಮ್ ಬರ್ಕೊಳ್ಳೋದಕ್ಕೆ ಬರ್ಕೊಳ್ಳೋದಕ್ಕೆ ಕುಣ್ಸ್ಕೊಂಡಿದಾರಂತ ಇಲ್ಲಿ.
ಏನಾದರೂ ನಿಮಗೆ ಇದು ಅನುಮತಿ ಇದೆಯಾ? ಅಂದ್ರೆ ತಹಸೀಲ್ದಾರರಿಂದ ಏನಾದರೂ ನಿಮಗೆ ಅದ್ರ ತಗೋಬೋದಾ? ನಮ್ಗೆ ನಮಗೆ ಗೊತ್ತಿಲ್ಲ.
ಸುಮ್ಮನೆ ಮೌಖಿಕವಾಗಿ ಹೇಳಿರೋದಷ್ಟೇ, ಬಂದು ಕೆಲಸ ಮಾಡಿ ಅಂತ.
ಇವ್ರ ಈಗ ತಗೊಳ್ಳಿ, ಇವ್ರ ಮೇಲೆ ದೂರು ದಾಖಲಿಸಿ ನೋಡಿ.
ಈಗ ಒಂದು ಕೆಲಸ ಮಾಡಿ ಈಗ ನಾ
ಪಕಡ್ಲಕ ರವನೋಕರಿ
ನೋಡಿ ಇಲ್ಲಿ ಇವರು ಯಾವುದೇ ಇವ್ರಿಗೆ ಸ್ಥಾನ ಇಲ್ಲ ಇಲ್ಲಿ. ಅಂದ್ರೆ ಯಾವುದೇ ನೌಕರರಲ್ಲ, ಸರ್ಕಾರಿ ನೌಕರರಲ್ಲ. ಇಲ್ಲಿ ಬಂದು ಆ, ಒಂಥರ ಏಜೆಂಟ್ ತರನ ಬ್ರೋಕರ್ ತರನ ಕೆಲಸ ಮಾಡ್ತಾ ಇದ್ದಾರೆ.
ಒಳಗಡೆ ವರ್ಕ್ ಮಾಡ್ತಾವ್ರೆ.
ಇದನ್ನ ನಾವು ಈಗ ತಹಸೀಲ್ದಾರ್ಗೆ ಇಲ್ಲಿ ದೂರು ಕೊಡ್ತೀವಿ ಇವಾಗ. ಈ ತರದೆಲ್ಲ
ಇರಿ ಇರಿ ಒಂದು ಒಂದು ನಿಮಿಷ.
ಕೊಟ್ಟಿಲ್ವಾ ಅವ್ರಿಗೆ?
ಈಗ ಇಲ್ಲಿ ಏನಿದು ತಾ Ramanagara taluk office, taluk office ಮತ್ತು ಎ ಸಿ ಆಫೀಸ್ ಎರಡು ಒಂದೇ ತವ ಇದೆ. ಆದ್ರೆ ಇಲ್ಲಿ ಏನು ಟಪಾಲ್ ಅಂತ ಇದೆ, ಇಲ್ಲಿ ದೂರ್ ದಾಖಲ ದೂರ್ನ ಇಲ್ಲಿ ದಾಖಲು ಮಾಡ್ಕೊಳ್ಳೋದು ಅಂದ್ರೆ ಸ್ವೀಕೃತಿ ತಗೊಳ್ಳೋದು. ಇಲ್ಲಿ ಈ ಟಪಾಲ್ ಈ ಟಪಾಲ್ನಲ್ಲಿ ಒಬ್ರು ಲೇಡಿ ಕೆಲಸ ಮಾಡ್ತಾ ಇದ್ದಾರೆ.
ಯಾರು ಯಾರು ಗೊತ್ತಾಗ್ಲಿಲ್ಲ. ಹಲೋ ಹಲೋ, ಹಾ ಹೇಳಿ ಹೇಳಿ ಸರ್, ಹೇಳಿ.
ತಹಶೀಲ್ದಾರು ಏನೋ ಬರ್ ಬರ್ಕೊಳ್ಳೋದಕ್ಕೆ ಅನುಮತಿ ಕೊಟ್ಟಿದಾರಂತೆ. ಇಲ್ಲಿ ಬರ್ಕೊಂಡು ಕುಂತ್ಕೊಂಡು ಮಾಮೂಲಿ ಗೌರ್ಮೆಂಟ್ ಸರ್ವೆಂಟ್ ತರ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ನಡೀತದೆ, ಚೆನ್ನಾಗಿ ನಡೀತದೆ, ಲೈವ್ ನೋಡ್ತಾ ಇದೆ.
ಪ್ರಶ್ನೆ ಮಾಡಿದ್ರೆ ಅವಾಗ ಏನೋ ತಹಶೀಲ್ದಾರ್ ಸುಮ್ಮನೆ ಹೇಳಿರೋದಕ್ಕೆ ಬಂದು ಬರ್ಕೊಂಡಿದ್ದಾರೆ.
ನಿಮ್ದು ಹೌಸ್ಕೊಂಡಿದ್ದೀರಲ್ಲ, ಮುಂದೆ ಹಾಕಿ.
ಈಗ ನಂದು ರಾಮನಗರ ಲೈವ್ ನಡೀತಾ ಇದೆ, ಲೈವ್ ಬರ್ತಾ ಇದೆ,
ಇಲ್ಲ ಇಲ್ಲ, ಏಜೆನ್ಸಿ
ಯಾವ ಏಜೆನ್ಸಿ? ಮತ್ತೆ ಏಜೆನ್ಸಿಯಿಂದ ತಗೋಬೇಕು ನೀವು.
ನಾನೇ ಮಾಡ್ತಾ ಇದ್ದೀನಿ.
ಔಟ್ ತಗೋಬೇಕು ಅಂತ ಅಂದ್ರೆ ಏಜೆನ್ಸಿಯಿಂದ ತಗೊಂಡಿರ್ಬೇಕು.
ನಿಮ್ದು ಕಾರ್ಡ್ ಈಚೆ ಹಾಕಿ.
ಹಂಡ್ರೆಡ್ ಪರ್ಸೆಂಟ್
ಯಾವ ಏಜೆನ್ಸಿಯಿಂದ ತಗೊಂಡಿದ್ದೀರಿ? ಅವರ ಐದು ಏಜೆನ್ಸಿಯಿಂದ I D card ಕೊಡ್ಬೇಕು ಅವ್ರಿಗೆ.
ಏಜೆನ್ಸಿನವರು ಕೊಡ್ತಾರೆ.
ಈಗ ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಔಟ್ ಔಟ್ಸ್ ತಗೊಂಡಿದ್ರೆ ಯಾವ ಯಾರು ಏಜೆನ್ಸಿ ತಗೊಂಡಿರ್ತಾನೆ ಆ ಏಜೆನ್ಸಿಯವನು ಅವ್ರಿಗೆ I D card ಕೊಡ್ಬೇಕು, ಸರಿನಾ?
ಬರ್ತಾ ಇಲ್ವಾ? ನಂದ್ರಲ್ಲಿ ಬರ್ತಾ ಇದೆಯಾ?
ಈಗ ನೀವು ಇಲಾಖೆಯಿಂದ ನೀವು ಇಲಾಖೆಯಿಂದ ನೀವು ನೇಮಕ ಆಗಿದ್ದೀರಾ, ಸರ್ಕಾರದಿಂದ ನೇಮಕ ಆಗಿದ್ರೆ ನಿಮ್ಮ ಸರ್ಕಾರದಿಂದ ನಿಮ್ಗೆ ಇಲಾಖೆಯಿಂದ I D card ಕೊಟ್ಟಿದ್ರೆ ಹಾಕೊಂಡಿದ್ದೀರಾ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಹೊರಗಡೆ ಹಾಕೊಂಡಿದ್ದೀರಾ, ನೀವು ಈಚೆ ಕಡೆ ಹಾಕೋಬೇಕು, ಸರಿನಾ?
ಈಚೆ ಹಾಕಿ ಅದು ಕಾರ್ಡು ಒಳಗಡೆ ಇರೋದು.
ಅವ್ರ ಅವ್ರಿಗೂ ಅಷ್ಟೇನೆ, ಅರ್ಥ ಆಯ್ತಾ?
ಅದೇನು ಹೌಸ್ಕೊಂಡಿದ್ದೀರಲ್ಲ ಕೈತಾನ
ನೀವು ಆಚೆ ಬಿಡಿ, I D card ಆಚೆ ಬಿಟ್ರೆ ನಿಮ್ದು ನಿಮ್ದೇನಂತ ಹೆಸರು ಗೊತ್ತಾಗೋದು ಜನಗಳಿಗೆ.
ನಿಮ್ಮ ಬಾರಣ. ನಮಸ್ಕಾರ. ನೀವು ಇದು ಯಾವ ಸೆಕ್ಷನು, ಏನು ಕೆಲಸ ಮಾಡೋದು?
ಅದು
ಅದೇ
ದ್ವಿತೀಯ
ದ್ವಿತೀಯ ಸಹಾಯಕರು, ವಿಷಯ ನಿರ್ವಾಹಕರು, ಎಲ್ ಎನ್ ಡಿ ಶಾಖೆ, ಬಿಡದಿ ಹೋಬಳಿ.
ಕಳ್ಸ್ಕೊಡೋದು ಅರ್ಜೆಂಟ್ ಇದೆ, I P G S ಅರ್ಜಿ ಅದು. ಹಾಂ ಸರಿ ಸರ್, ಹೇಳಿ ಸರ್.
ನೀವೇನ್ ಕೆಲಸ ಮಾಡ್ತೀರಾ sir? F T S T ಏನಾ? ಎಸ್ ಟಿ ಆಗಿದ್ರಿ. ಎಲ್ಲ I D card ಹೇಳಿ.
ಅಲ್ಲಿ ಹಾಕೋಬೇಕು ಕತ್ಗೆ ಕೊಟ್ಟಿರೋದೇನಕ್ಕೆ?
ಅಲ್ಲ, ಈಗ ಸರ್ಕಾರ ಆದೇಶ ಆದೇಶ ಕೇಳ್ತೀರಾ ಅಥವಾ ನಿಮ್ ಇಷ್ಟ ಬಂದಂಗೆ ಏನಾದ್ರು ಮಾಡ್ತೀರಾ?
ಅವ್ರದ್ದು ಅವ್ರದ್ದೇನು
ಏನ್ ಆಪರೇಟರ್
ಏನು ಆಪ್ರೇಟ್
ಅದು?
ಇದೇನು
ಪ್ರೈವೇಟು ಇಲ್ಲ, ಯಾವ ಪ್ರೈವೇಟು, ಯಾವ್ದು ಏಜೆನ್ಸಿ?
ಏನ್ ಸಮಸ್ಯೆ? ಬನ್ನಿ
ಅವ್ರಿಗೂ ಕೊಟ್ಟಿರ್ತಾರಲ್ಲ.
ಇರಿ ಇರಿ ಒಂದು ನಿಮಿಷ.
ಬನ್ನಿ ಬನ್ನಿ, ನಿಂತ್ಕೊಳ್ಳಿ. ಏನು ಸಮಸ್ಯೆ ಇದ್ರೆ ಹೇಳಿ ಸರ್, ಲೈವಲ್ಲಿ ಹೇಳಿ, ಪರವಾಗಿಲ್ಲ.
ಅಲ್ಲ ಅಲ್ಲ, ಈ ಏಜೆನ್ಸಿ ಯಾವ್ದು ಅವ್ರದ್ದು?
ಸಮಸ್ಯೆ ಏನಿಲ್ಲ, ಸಮಸ್ಯೆ ಏನಿಲ್ಲ.
ಮತ್ತೆ ನೀವು ಪ್ರ ಪ್ರೈವೇಟ್ ಆಗಿ ಇಲ್ಲಿ ಸೇರ್ಸ್ಕೊಂಡು ಕೆಲಸ ಮಾಡಿಸ್ತಾ ಇದೀರಿ. ಇಲ್ಲಿ ಪ್ರೈವೇಟ್ ಅವ್ರನ್ನ ಇಲ್ಲಿ ಕುಂಡ್ಸ್ಕೊಂಡು ಕೆಲಸ ಮಾಡಿಸ್ತಾ ಇದೀರಿ.
ಅಲ್ಲಿ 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 ಬರ್ಬೇಕು.
ಯಾವ ಮೇಡಮ್ ಕೇಳಬೇಕು? ತಹಶೀಲ್ದಾರ್ ಇಲ್ಲಿ ಕೂತ್ಕೊಂಡು ಕೆಲಸ ಮಾಡೋ ಮಾತು ಅವ್ರು ಹೇಳಿದಾರಾ?
ಇದು ಏನಾಗುತ್ತೆ ಗೊತ್ತಾ?
ಇರಿ ಇರಿ ಇರಿ, ಹೇಳಿದಾರಾ?
ಕ್ರೈಮ್, ಅಪರಾಧ, ಜೈಲ್ಗೆ ಹೋಗ್ತೀರಾ. ಈಗ ನಾವು ಪೊಲೀಸ್ ಕರೆಸ್ತೀವಿ, ತಹಸೀಲ್ದಾರಲ್ಲಿ ಪೊಲೀಸ್ ಕರೆಸ್ತೀವಿ,
ಹೇಳಿದಾರಾ? ಈ ತಹಶೀಲ್ದಾರ್ ಕೇಳೋಣ ಬನ್ನಿ ಬನ್ನಿ. ಏನು ಏನು ನಿಮ್ಮ ಹೆಸರು ಹೇಳಿ? ಶಿವಕುಮಾರ್ ಅವರೇ. ಯಾರು ಶಿವಕುಮಾರ? ಏನು? ಹಾಂ, ಶಿವಕುಮಾರ್ ಎಂ. ಬನ್ನಿ ನೀವು, ಬನ್ರಿ. ಈಗ ಅಲ್ಲಿ ಬಂದು ಕೇಳೋಣ.
ನೀವು ಬರ್ಬೇಕು ಇವ್ರೆ.
ಇಲ್ಲಿ ತಹಶೀಲ್ದಾರ್ ಎಲ್ಲರೂ ತಹಶೀಲ್ದಾರ್ ಮೇಲೆ ಹೇಳ್ತಾ ಇದ್ರಲ್ವಾ? ಯಾವ ಮೇಡಮ್ ತಾನೆ ತಹಶೀಲ್ದಾರು? ಮೇಡಮ್ ತಾನೆ?
ಹ್ಮ್
ಅವ್ರನ್ನ ಕೇಳೋಣ ಬನ್ನಿ.
ಆಯ್ತು ಬನ್ನಿ. ಈಗ ಈಗ ಏನೋ ಅವರು ಈಗ
ಏನೆಲ್ಲ ಮದುವೆ ಮನೆ ಬಂದಂಗೆ ಬಂದ್ಬಿಡ್ತಾರೆ, ಏನ್ ಕತೆ ಇದು?
ಬನ್ನಿ ಆಯ್ತು ಬಿಡಿ, ಅವ್ರ ಮೇಲೆ ದೂರು ದಾಖಲು ಮಾಡುವ. ಆಯ್ತು, ನಾವು ಕಾನೂನು ರೀತಿ ಅದು ನೋಡ್ಕೊಳ್ಳಿ.
ಶಿವಕುಮಾರ್ ಇದು ಬರ್ಕೊಳ್ಳಿದು ತಹಸೀಲ್ದಾರ್ ಗಮನಕ್ಕೆ
ಹಾಗೆ ಲೈವಲ್ಲಿ ಬರಲಿ
ಇಲ್ಲಿ ಬರ್ರಿ ಆಚೆ.
ತಂದಿದ್ದಾರಂತೆ. ಇಲ್ಲಿ ಕೂತ್ಕೊ ಈಗ ನಾಳೆಯಿಂದ ನಾನು ಕೆಲಸಕ್ಕೆ ಬರ್ತೀನಿ, ನಾನು ಸಿಸ್ಟಮ್ ವರ್ಕ್ ಮಾಡ್ತೀನಿ, ನಾನು ಸೇರ್ಸ್ಕೊಳ್ಳಿ ಸೇರ್ಸ್ಕೊಳ್ಳಿ.
ಶಿವಕುಮಾರ, ನಾವು ಕೂತ್ಕೊಳ್ಳೋಣ ಬಿಡಿ, ಇವತ್ತೇ ಕೂತ್ಕೊಳ್ಳೋಣ.
ಇಲ್ಲ ನಾನು ನಾನು ಬೇಕಾದ್ರೆ ಸಿಸ್ಟಮ್ ತರ್ತೀನಿ, ಕೂತ್ಕೋತೀನಿ, ನಾನು ಕೆಲಸ ಮಾಡ್ತೀನಿ.
ಹಾ, ನಮ್ಮವರೆಲ್ಲ ಒಂದು ಕೂತ್ಕೋತಾರೆ, ನಮ್ಮವರೆಲ್ಲ.
S L C first year second year ಓದಿದ್ದಾರೆ ನಮ್ಮವರು, ಕೆಲಸ ಬಿಟ್ಬಿಡಿ.
ಬಾರ
ಯಾರು ಬೇಕಾದ್ರೂ ನೇಮಕ ಮಾಡ್ಕೊಂಡು ಯಾರು ಬೇಕಾದ್ರೂ ಕುಂತ್ಕೊಳ್ಳೋದಕ್ಕಿಂತ ಸರ್ಕಾರಿ ಆಫೀಸ್ ಅದು ಪ್ರೈವೇಟ್ ಗಾರ್ಮೆಂಟ್ಸ್ ಅದು.
ಸಾರ್ವಜನಿಕರು
ಬನ್ನಿ ಸಲಿ.
ಇಲ್ಲಿ ಇಲ್ಲೊಬ್ರು ಅವರು ಅವರು ಹಾಕಿ
ಆರೋ ಸರ್.
ಬನ್ನಿ ಚಂದ್ರಶೇಖರ್.
ಇಲ್ಲಿ ಇಲ್ಲಿ ಅವರು ಎಲ್ಲ ಹಾಕವ್ರೆ.
ಎಲ್ಲ ಶಾಖೆಯವರು ಇದ್ದಾರೆ. ಕುಂತ್ಕೊಳ್ಳೋದಿರ್ಲಿ ಸರ್. ಈಗ ನೀವು ಈಗ ಮಾಡಬಾಳ ಹೋಬಳಿ ಇವರು ಮಾಗಡಿ ಇದಕ್ಕೆ ಇನ್ಚಾರ್ಜ್ ಹಾಕಿದ್ದಾರೆ ಯಾರು ಫುಡ್ ಆಫೀಸರ್ ಅಂತ. ಈಗ ಮಾಡಬಾಳ ಹೋಬಳಿ ನಿಮ್ಗೆ ಕೊಟ್ಟಿದ್ದಾರೆ. ಈಗ ನಿಮ್ಮ ನಿಮ್ಮ ಮಾಡಬಾಳ ನಿಮ್ಮ ವ್ಯಾಪ್ತಿಗೆ ಬರುವಂತ ಮಾಡಬಾಳ ಹೋಬಳಿನಲ್ಲಿ ಅಕ್ಕಿ ವಿತರಣೆ ಮಾಡೋ ಸಮಯದಲ್ಲಿ ಲಂಚ ತಗೋತಾ ಇದ್ದಾರೆ, ಅಕ್ಕಿ ಕಮ್ಮಿ ಕೊಡ್ತಾರೆ ಅಂತ ನಾವು ದೂರು ಕೊಟ್ಟಿದ್ದೀವಿ ಆಲ್ ಆಲ್ರೆಡಿ. ನೀವು ಅದಕ್ಕೆ ಏನು ಕ್ರಮ ತಗೊಂಡಿದ್ದೀರಿ ಮತ್ತೆ ನೀವು ಯಾವಾಗ ಬಂದಿದ್ದೀರಿ ಆಫೀಸ್ಗೆ ಅದು ಮಾಹಿತಿ ಕೊಡಿ. ನಿಮ್ಮ ರಿಜಿಸ್ಟರ್ ಮೂವ್ಮೆಂಟ್ ರಿಜಿಸ್ಟರ್ ಕೊಡಿ ನಮಗೆ. ನೀವು ಯಾವಾಗ ಯಾವಾಗ ಬಂದಿದ್ದೀರಿ ಮಾಗಡಿಗೆ? ಒಂದೂವರೆ ತಿಂಗಳಾಯ್ತು, ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಾಗಿದೆ, ಮಾಗಡಿಗೆ ಬಂದಿಲ್ಲ. ಅವ್ರನ್ನ ಕೇಳಿ ಇವ್ರನ್ನ ಕೇಳಿ, ಅವ್ರು ಕೇಳಿದ್ರೆ ಇವ್ರು ಫುಡ್ ಇನ್ಸ್ಪೆಕ್ಟರ್ ಬಂದಿಲ್ಲ, ನಮ್ಗೇನೋ ಮಾಹಿತಿ ಇಲ್ಲ, ನಮ್ಗೆ ಮಾತ್ರ ಇನ್ಚಾರ್ಜ್ ಹಾಕಿದ್ದಾರೆ ಅಷ್ಟೇ, ನಮಗೆ ಅದು ಫುಡ್ ಇಲಾಖೆಗೆ ಗಮನನೇ ಇಲ್ಲ ಅಂತ. ಅಲ್ಲಿ ಏಜೆನ್ಸಿ ಅವನು ಗ್ಯಾಸು ಸಿಲಿಂಡರ್ ವಿತರಣೆ ಮಾಡಬೇಕಾದ್ರೆ ದುಡ್ಡು ವಸೂಲಿ ಮಾಡ್ಕೊಂಡು ಬಿಲ್ ಕೊಡ್ದಲೆ ಜನಗಳಿಗೆ ಮೋಸ ಮಾಡ್ತಾ ಇರೋದು ಗಮನಕ್ಕೆ ತಂದಿದ್ರು ಇವ್ರು ಹೋಗಿ ತಹಸೀಲ್ದಾರ್ನ ಕೇಳು, ಅವ್ರನ್ನ ಕೇಳು, ಇವ್ರನ್ನ ಕೇಳು ಅಂತಂದ್ರೆ ಇವ್ರು ಇವ್ರು ಇರೋದೇನಕ್ಕೆ ಹೇಳಿ? ನೀವು ಯಾವಾಗ ಬರ್ತೀರಾ ಅವಾಗಲೇ ಬನ್ನಿ.
ಆಯಿತು, ನಿಮ್ಮ ಪ್ರಶ್ನೆಗಳು ಎಲ್ಲ ಮುಗ್ದಿದ್ರೆ ನಾನು ಉತ್ತರ ಮಾತಾಡೋದು ಅಲ್ಲ, ನೀವು ಮಾತಾಡಿ.
ನಾವು ಮಾತಾಡಿ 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 ಮಾತಾಡಿ, ನಮ್ದು ಆಯ್ತು ಅಷ್ಟೇ.
ನಿಮ್ಮ ಪ್ರಶ್ನೆಗಳೆಲ್ಲ ಮುಗ್ದಿದ್ರೆ ನಾನು ಉತ್ತರ ಕೊಡ್ತೀನಿ.
ಹೇಳಿ ಹೇಳಿ
ನೀವು ಫಸ್ಟು ಮಾತಾಡಿ.
ಹೇಳಿ ಅಷ್ಟೇ ನಮ್ದು. ನೀವು ಯಾಕೆ ಮಾಗಡಿಗೆ ಬರ್ತಾ ಇಲ್ಲ?
ನಿಮಗೆ ಎರಡು ಪ್ರಶ್ನೆ.
ಹ್ಮ್
ನಿಮ್ಮದೊಂದು ಕಂಪ್ಲೇಂಟು ಮಾಡಬಾಳಲ್ಲಿ ಏನೋ ನ್ಯಾಯಬೆಲೆ ಅಂಗಡಿ ಮೇಲೆ ಕೊಟ್ಟಿದ್ದೀರಾ, ಅದನ್ನು ನಾಳೆ ಬಂದು ನಿಮ್ಮ ಸಮಕ್ಷಮದಲ್ಲೇ ನಾಳೆ ನಾಡಿದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ.
ಹ್ಮ್ ಓಕೆ.
ಗ್ಯಾಸ್ ಏಜೆನ್ಸಿದೇನಿದೆ ಅದು ಬಂದು ಮಂಜುನಾಥ್ ಸರ್ ಅವರು ನಿಮಗೆ ಆನ್ಸರ್ ಇದು ಇದು ಮಾಡ್ತಾರೆ.
ಹ್ಮ್
ನಿಮಗೆ
ಅವ್ರು ಆನ್ಸರ್ ಮಾಡ್ತಾರೆ ಸರ್, ನಿಮ್ಮ ಹೆಸರು ಹೇಳ್ತಾ ಇದಾರೆ.
ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ನನ್ನ ಕೇಳ್ತಾ ಇದ್ದೀರಾ.
ಅದಕ್ಕೆ ನಾನು ನಿಮ್ಮನ್ನ ಪ್ರಶ್ನೆ ನಾನು ನಿಮ್ಮನ್ನ ಕೇಳ್ತಾ ಇರೋದು. ಅವ್ರನ್ನ ಕೇಳಿ ಈಗ ಮಂಜುನಾ.
ನಿಮಗೆ ನೋಡಿ ಸಂಬಂಧಪಟ್ಟಿದ್ದು ದಾಖಲೆ ಇರುತ್ತೆ, ಯಾವ್ಯಾವ ಏರಿಯಾಗೆ ಯಾರ್ಯಾರು ಇನ್ಸ್ಪೆಕ್ಟರ್ ಅಂತ.
ಹ್ಮ್ ಹ್ಮ್
ಆ ದಾಖಲೆ ತಹಶೀಲ್ದಾರ್ ಹತ್ರ ಸಿಗುತ್ತೆ. ಆ ದಾಖಲೆ ತೊಗೊಂಡು ಆಮೇಲೆ ಅದು ನನ್ನ ಏರಿಯಾಗೆ ಬಂದರೆ ದಯಮಾಡಿ ನನ್ನನ್ನು ಪ್ರಶ್ನೆ ಮಾಡಿ, ಅವ್ರ ಏರಿಯಾಗೆ ಬಂದರೆ ಅವ್ರ ಹತ್ರ ಮಾತಾಡಿ.
ಹ್ಮ್ ಹ್ಮ್ ನಿಮ್ಮ
ದಾಖಲೆ ಫಸ್ಟು ದಾಖಲೆ ತಗೊಳ್ಳಿ ದಯಮಾಡಿ.
ಈಗ ದಯಮಾಡಿ ಸರ್, ಈಗ ದಾಖಲೆ ಇದೆ ಓಕೆ.
ದಾಖಲೆ ತಗೊಂಡು ಆಮೇಲೆ ಮಾತಾಡಿ, ಆಯ್ತಾ?
ಮಂಜುನಾಥ್ ಇವ್ರು ಯಾರು ಮಂಜುನಾಥ್ ಡಿ ಟಿ ಅವ್ರನ್ನ ಕೇಳಿದ್ರೆ ಅವ್ರು ಬಂದಿಲ್ಲ ಬರ್ತಾರೆ ಅಂತ ಹೇಳ್ತಾರೆ. ನೀವೀಗ ಸರ್ ನಮ್ಮ ಮುಂದೆ ಫೋನ್ ಫೋನ್ ಮಾಡಿ ಕೇಳಿ ನಿಮಗೆ, ಈಗ ಫೋನ್ ಮಾಡಿ ಕೇಳಿ ಅವ್ರಿಗೆ.
ನಾನು ಹೇಳ್ತಾ ಇದ್ದೀನ ನಿಮಗೆ. ಇಲ್ಲ ನೋಡಿ ಸರ್, ಫೋನ್ ಮಾಡೋದು ಅದು ಇದು ಬೇಡ.
ಹಾ ಈಗ ಸರಿ, ನೀವು ಯಾವಾಗ ಬರ್ತೀರಾ ಹೇಳಿ ನನಗೆ.
ಗ್ಯಾಸ್ ವ್ಯಾಪ್ತಿದು ಬುಧವಾರ ಬನ್ನಿ, ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀನಿ.
ಈಗ ಸರಿ ಸರ್ ಆಯ್ತು, ಈಗ ಮಾಗಡಿ ಯಾವಾಗ ಬರ್ತೀರಾ? ಯಾವ ಯಾವತ್ತು ಸರ್? ಯಾವತ್ತು ಯಾವತ್ತು?
ಮಾಡಬಾರ್ದು ಬುಧವಾರ, ನಾಳೆ ನಾಡಿದ್ದು ಬನ್ನಿ, ಕ್ಲಿಯರ್ ಮಾಡ್ಕೊಡ್ತೀನಿ, ನಿಮ್ಮ ಸಮಕ್ಷಮದಲ್ಲೇ
ಬುಧವಾರ. ಸರಿ ಆಯ್ತು
ಈ ಕಡೆ ಬರ್ರಿ.
ಮಾಡ್ಕೊಡ್ತೀನಿ.
ಆಯ್ತು ಬನ್ನಿ, ಬುಧವಾರ ಬನ್ನಿ. ಅದೇನಾಗುತ್ತೆ ಅದನ್ನು ಏನಿಲ್ಲ, ಅದು ಗ್ಯಾಸ್ ಏಜೆನ್ಸಿ ಅವ್ರದ್ದು ಜಾಸ್ತಿ ದುಡ್ಡು ತಗೋತಾರೆ, ಮತ್ತೆ
ಏನಿದು, ಏನು ಸಮಸ್ಯೆ ಆಯ್ತಾ? ಹಾಂ,
ನೂರು ರೂಪಾಯಿ ಇರೋದು
ಬಿಲ್ ಕೊಡಲ್ಲ, ಏನು ಕೊಡಲ್ಲ,
ಗ್ಯಾಸ್ ಏಜೆನ್ಸಿ ಅಂದರೆ
ಯಾಕೆ?
ಅವನ್ನೆಲ್ಲ.
ಯಾವ ಏಜೆನ್ಸಿ ಅದನ್ನ ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ ತಹಶೀಲ್ದಾರ್ಗೆ, ಮಂಜುನಾಥ್ ಸರ್ ನಿಮಗೆ ರಿಪೋರ್ಟ್ ಮಾಡಿ ಕೊಡ್ತಾರೆ.
ಎಲ್ಲಾನು ಮಾಹಿತಿ ಕೊಟ್ಟಿದ್ವಿ. ಆಮೇಲೆ ತೂಕ
ಆಯ್ತು, ಈಗೇನು ಯಾವತ್ತು ಹೇಳಿದ್ರಲ್ಲ
ವೆಯ್ಟ್ ಮಾಡಿ.
ಅವ್ರೆ ಇಲ್ಲಿ ಪ್ರೈವೇಟ್
ಅವತ್ತು ಬಂದು
ಅಲ್ಲಲ್ಲ, ಅವ್ರು ಮಂಜು ಮಂಜು ಮಂಜುನಾಥ್ ಅವ್ರಿಗೆ ಹೇಳಿದ್ರೆ ಇವ್ರ ಮೇಲೆ
ಪ್ರೈವೇಟ್ನವರು ಬಸ್ ಸ್ಟ್ಯಾಂಡ್ ಆಗಿದ್ದಾರಲ್ಲ ಇಲ್ಲಿ. ಪ್ರೈವೇಟ್ನವ್ರು
ಇವ್ರ ಮೇಲೆ ಹೇಳ್ತಾರೆ.
ಹೇಳ್ತಾರೆ, ಇವ್ರು ಕೇಳಿದ್ರೆ ನಮ್ಗೆ ವ್ಯಾಪ್ತಿನೇ ಬರೋರಿ
ಇದು
ಹ್ಮ್ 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 ಹ್ಮ್
ಮಂಜುನಾಥ್ ಕೇಳಿ ಅಂತಾರೆ. ಮಂಜುನಾಥ್ ಡಿ ಟಿ ಡೆಪ್ಟಿ ತಹಶೀಲ್ದಾರ್ ತಿಪ್ಸಂದ್ರಕ್ಕೆ ಅವರು ಅವ್ರು ಅಲ್ಲಿರೋರು ಯಾರೋ ಶಿಸ್ತದಾರರು ಮತ್ತೆ ಫುಡ್ ಇನ್ಸ್ಪೆಕ್ಟರ್ಗಳೆಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಬಿಟ್ರು.
ಹ್ಮ್ ಹ್ಮ್
ಅಲ್ಲಿ ಹುದ್ದೆ ಖಾಲಿ ಉಳ್ಕೋತು. ಹಾಗಾಗಿ ಇನ್ಚಾರ್ಜ್ನ ಯಾರನ್ನ ಅವ್ರ ಡಿ ಟಿ ಡಿ ಟಿ ಒಂದೊಂದು ಹೋಬ್ಳಿ ಡಿ ಟಿಗಳನ್ನ ಮತ್ತೆ ಆರ್ ಐಗಳನ್ನ ವಿ ಎಗಳನ್ನ ಹಾಕ್ಬಿಟ್ರು ಅಲ್ಲಿ.
ಈಗ ಯಾರ್ದು ಇನ್ಚಾರ್ಜು ಕೊಡಿ ಫೋನ್. ಯಾರ್ದು ಈಗ ನಿಮ್ದು?
ಅದು ತಹಶೀಲ್ದಾರ್ ಸಾಹೇಬ್ರ ಹತ್ರ ಆರ್ಡರ್ ಇರುತ್ತೆ, ನಿಮ್ಗೆ ಅಲ್ಲಿ ಇನ್ಚಾರ್ಜ್ ಯಾವ್ದು ಅಂತ ನೀಟಾಗಿ ಲೆಟ್ರಲ್ಲೇ ಸಿಗುತ್ತೆ.
ಇವರು ಇವರು ಕಸ್ ಕಸ್ಬಾ ಇವ್ರದ್ದು ಇವರು ಮಾಗೋಡು ಹೋಬಳಿ ಅಂತೆ.
ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ,
ಹ್ಮ್
ಇವ್ರು ಒಂದು ತಿಂಗಳಿಂದನೂ ಬಂದಿಲ್ಲ ಅವರು.
ನೀಟಾಗಿ ನಿಮಗೆ ಲೆಟ್ರಲ್ಲೇ ಸಿಗುತ್ತೆ, ಆಯ್ತಾ?
ಈಗ ಈಗ ಇವರಿಂದ ಈಗ ನೀವ್ ಹೇಳ್ತಾ ಇರೋದೇನೋ ನಿಮ್ಗೆ ಬರಲ್ವಾ? ನಿಮ್ ವ್ಯಾಪ್ತಿ ಬರಲ್ವಾ?
ಲೆಟ್ರಲ್ಲಿ ತಗೊಂಡು ನಮಗೆ ನಮಗೆ ಬರಲ್ಲ, ನಮಗೆ ಬರಲ್ಲ.
ನಿಮ್ಗೆ ಬರಲ್ವಾ? ಆಯ್ತು ಆಯ್ತು, ಇವ್ರು ಬರಲ್ಲ ಅಂತ ಹೇಳ್ತಾ ಇದಾರೆ. ಯಾರು ಬರುತ್ತೆ ಅಂತ ಗೊತ್ತಾ ನಿಮ್ಗೆ? ಈಗ ನಮ್ಮ ನಾವ್ ಹೇಳ್ತಾ ಇದ್ದೀವಿ ನಿಮ್ಗೆ ಬರುತ್ತೆ ಅಂತ ನಿಮ್ಗೆ ಗೊತ್ತಾ?
ಮಂಜುನಾಥ್ ಸರ್ ವ್ಯಾಪ್ತಿಗೆ ಬರುತ್ತೆ, ಮಂಜುನಾಥ್ ಸರ್ ವ್ಯಾಪ್ತಿಗೆ ಬರುತ್ತೆ,
ನಿಮ್ಗೆ ಬರುತ್ತಾ?
ಅವ್ರು ಮಂಜುನಾಥ್ ಸರ್ ಅವರು ಡಿ ಟಿ ಎಷ್ಟನೇ
ಮಾತಾಡಿ.
ಹಾ ಹಾ
ಕಂದಾಯ ಇಲಾಖೆ, ಅವ್ರನ್ನ ಇನ್ಚಾರ್ಜ್ ಯಾರು ಶಿಸ್ತದಾರ, ಆಹಾರ ಶಿಸ್ತದಾರ ಇಲ್ಲ, ಇವ್ರ ಇಲಾಖೆ ಶಿಸ್ತದಾರ ಇಲ್ಲ ಅಂತ ಹೇಳಿ
ಇವ್ರಿಗೆ ಯಾರು ನೀವ್ ಹೇಳ್ತಾ ಮಂಜುನಾಥ?
ಮಂಜುನಾಥ್
ಮಂಜುನಾಥ್ ಇಲ್ಲ ಕರೆ ಮಾಡುವ ಬಿಡಿ, ಇಲ್ಲ ಲೈವ್ ಅಲ್ಲಿ ಆಗ್ಲಿ.
ಇವ್ರು ಆಫೀಸ್ಗೆ ಬರ್ತಾ ಇಲ್ವಲ್ಲ. ಅವ್ರು ಅವ್ರು ಅವ್ರಿಗೆ ಇವ್ರ ಮೇಲೆ ಹೇಳ್ತಾರೆ, ಇವ್ರ ಮೇಲೆ ಅವ್ರ ಮೇಲೆ
ಬರಲ್ವಾ ಅವರು ಆಫೀಸ್?
ನಮ್ದು ನೋಡಿ ಈ ಆಫೀಸು ಮೇನ್ ಗೊತ್ತಾಯ್ತಾ,
ಹೇಳ್ತಾರೆ.
ಹಾ
ವಾರದಲ್ಲಿ ಎರಡು ದಿನ ಬರ್ತೀವಿ,
ಮಾಡಿ
ಹಾ
ಬಂದು ವರ್ಕ್ ಏನಿದೆ ಅದನ್ನ ಕ್ಲಿಯರ್ ಮಾಡ್ಕೊಟ್ಬಿಟ್ಟು ಬರ್ತೀವಿ.
ಮಂಜುನಾಥ್ಗೆ ಫೋನ್ ಮಾಡಿ ಮುಂದೆ.
ನಿಮ್ಗೆ ವಾರದಲ್ಲಿ ಎರಡು ದಿನ ಅಲ್ಲಿ ಹಾಕಿದಾರಾ?
ಎರಡು ದಿನ ಮಾತ್ರ ಅಲ್ಲಿ.
ಹಾ
ಮತ್ತೆ
ಯಾವ ಯಾವ
ನಂದು ರಾಮನಗರ,
ಯಾವತ್ತು ಬರ್ತೀರಾ ಸರ್?
ಯಾವ ಯಾವ ಬರ್ತೀವಿ
ನಾನು ಹೇಳಿದ್ನಲ್ಲ ಬುಧವಾರ ಮತ್ತೆ ಶನಿವಾರ ಬರ್ತೀನಿ,
ಬುಧವಾರ ಬರ್ತೀರಾ ಮಂಗ್ಳಿಗೆ?
ಸರಿ, ಅದೇನ್ ನೋಡ್ಬಿಟ್ಟು ಅದನ್ನ ಕೆಲಸ ಮಾಡ್ಕೊಡಿ.
ಮಾಡ್ಕೊಡ್ತೀನಿ ಸರ್,
ನಿಮ್
ಮಾಡಿಕೊಡ್ಬೇಕು.
ಬುಧವಾರ
ಸರಿ ಆಯ್ತು, ಬುಧವಾರ
ಕೆಲಸ ನಿಮ್ ಕರ್ತವ್ಯ ನೀವು ಮಾಡಿ,
ಮಾಡ್ಕೊಡ್ತೀನಿ ಬನ್ನಿ.
ಬುಧವಾರ ಬನ್ನಿ ಸರ್, ಆಯ್ತು ಬುಧವಾರ ಬನ್ನಿ.
ಆಯ್ತಾ? ಅವ್ರ ಮೇಲೆ ಇವರು ಇಲ್ಲ, ಯಾರ ಮೇಲೆ ಯಾರು ದೂರ ಹೇಳಿದ್ರು ಇಲ್ಲೇ
ಬುಧವಾರ ಬನ್ನಿ ಸರ್, ನಿಮ್ದೇನು ದೂರಿದೆ ಅದನ್ನ ಕ್ಲಿಯರ್ ಮಾಡ್ಕೊಡ್ತೀನಿ ನಿಮ್ಮ ಸಮಸ್ಯೆ ಒಂದೇ ಆಗ್ಬೋದ್ರಾ?
ಕ್ಲಿಯರ್ ಮಾಡಿ. ಆಯ್ತು ಬನ್ನಿ, ಮಾಡ್ತೀನಿ ಅಂತ ಹೇಳಿದಾರೆ, ಒಪ್ಕೊಂಡಿದ್ದಾರೆ ಬನ್ನಿ
ಈಗ ಮಂಜುನಾಥ್ ಅವ್ರು ಏನಂದ್ರು ಅಂದ್ರೆ, ನಾವು ಫೋನ್ ಮಾಡಿದೆ ಸರ್, ಬರ್ತಾರಂತ ಅವರು. ಬಂದ್ಮೇಲೆ ಏನು ನಾನು ಯಾವ ಥರ ನಾನು ತಗೋಬೇಕು ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಅವ್ರ ಹತ್ರ ತಿಳ್ಕೊಂಡು ನಾನು ಅವ್ರು ಹೇಳಿ ಬಂದು ಹೇಳ್ತೀನಿ ಅಂತ ಹೇಳಿದ್ದಾರೆ. ಎಲೆಕ್ಷನ್ಗೆ ಹಾಕಿದ್ದಾರೆ, ಎಲೆಕ್ಷನ್ ಮುಗಿದೋಯ್ತು, ರಿಸಲ್ಟು ಬಂದ್ಬಿಡ್ತು, ಅವ್ರು ಎಮ್ ಎಲ್ ಎ ಹೋದ್ರು, ಅವ್ರ ಪಾಡಿಗೆ ಅವ್ರು ಕಾರ್ಯಭಾರ ಮಾಡ್ತಾ ಇದ್ರೆ ನೀವು ಮಾತ್ರ ಬರ್ಲಿಲ್ಲ ಮನೆ.
ಹೌದು ಸಾಹೇಬ್ರೆ, ನಾನು ಹೇಳ್ತಿರೋದು ಅದಲ್ಲ, ನಿಮ್ದು ಗ್ಯಾಸ್ ವ್ಯಾಪ್ತಿದು ಅವ್ರ ಹತ್ರ ಕೊಡಬೇಕು, ಬೇರೆಯವ್ರ ಏರಿಯಾಗೆ ನಾನು ಇದು
ಬಿಡಿ.
ಈಗ ಬಿಡಿ ಸರ್, ಈಗ
ಮಾಡಲ್ಲ,
ಆಯ್ತು, ಈಗ ಮಾಡ್ತೀನಿ ನಾನು, ಬಿಡಿ, ಚರ್ಚೆ ಬೇಡ, ಮಾಡಿ ಆಯ್ತು.
ಆಯ್ತು ಬಿಡಿ, ಮಾತಾಡೋಣ
ಆಯ್ತಾ?
ಅವ್ರು ಬಂದಿಲ್ಲ ಅಂದ್ಮೇಲೆ
ಬುಧವಾರ ಬನ್ನಿ ಸರ್. ನಿಮ್ಮ ಅಲ್ಲ
ಆಯ್ತು, ಅಲ್ಲಿ ಮಾತಾಡೋಣ ಮಿಕ್ಕಿದಲ್ಲಿ.
ಆಮೇಲೆ
ನಿಮ್ಮ ನಿಮ್ಮ ವ್ಯಾಪ್ತಿಗೆ ಬರೋದೇ ಮಾತಾಡೋಣ ಬನ್ನಿ.
ಆಯ್ತು ಸಾಹೇಬ್ರೆ, ಓಕೆ.
ಬನ್ನಿ ಬನ್ನಿ, ನಿಮ್ಮ ಕೆಲಸ ನೀವು ಮಾಡಿ, ಆಯ್ತು, ಓಕೆ ಬನ್ನಿ, ಮಾಡ್ತಾರೆ ಬನ್ನಿ. ಈಗ ತಹಸೀಲ್ದಾರ್ಗೆ ಅದೊಂದು ಇವ್ರಿಗೆ ಯಾರ್ದು ಎರಡರದಲ್ವಾ?
ಶಿವಕುಮಾರ್ ಎಮ್ಮ ಅಂತ ಅವ್ರದ್ದು
ಇವ್ರು ಕೊಟ್ಬಿಡುವ ಇಲ್ಲದ್ರೆ ಅಕ್ರಮವಾಗಿ ಬಂದು ಕೂತ್ಕೊಂಡವ್ರೆ ಅವರು.
ಅಲ್ಲೊಂದು ಅಲ್ಲೊಂದು
ಈಗ ಅಕ್ರಮವಾಗಿ ಬಂದು ಕೂತ್ಕೊಂಡವ್ರೆ ಅಂತ ನಾವು ಪೊಲೀಸರು
ಯಾವ ಇವ್ರ ಪಕ್ಕ ಕೂತಿದ್ರು.
ಬಹಳ ಬಹಳ ಜನ ಇದ್ದಾರೆ
ಶಿವಕುಮಾರ್ ಮತ್ತೆ ಯಾರು?
ಬನ್ನಿ ಇಲ್ಲಿ ಬನ್ನಿ, ಅವರು
ಸರ್.
ಇಲ್ಲ ಬಿಡಿ, ಅಲ್ಲೇ ಇರಲ್ಲ. ಗ್ರೇಟ್ ಕ್ಲಾಸ್ ಅಲ್ಲೇ ಮೇಲೆ ಹಾಕಿದ್ದಾರೆ.
ಶಿವಶೆಟ್ಟಿ ಹೆಸರು ಶಿವಕುಮಾರ್ ಮತ್ತೆ ಕೆಳಗಡೆ ಇದ್ದಾರಲ್ಲ ಟಪಾಲ್ ಸೆಕ್ಷನ್ ಅಲ್ಲಿ.
ಯಾರು? ಶಿವಕುಮಾರ್.
ಟಪಾಲಲ್ಲಿ ವಿಡಿಯೋ ಮಾಡಿದ್ರು.
ಅಲ್ಲ, ಟಪಾಲ್ ಸೆಕ್ಷನ್ ಅಲ್ಲಿ ಅವ್ರು ಯಾವುದೇ ನೌಕರರಲ್ಲ, ಇದಲ್ಲ.
ಲೇಡೀಸ್ ಅವ್ರೇನು ಹೆಸರು
ಮೂರು ಜನ
ಇದು ನೋಡಿ, ಸರ್ಕಾರಿ ಕಚೇರಿಗೆ ಬಂದ್ರೆ ಇನ್ನೊಂದು ನೋಡಿ, ಟಾಯ್ಲೆಟ್ ವಾಸನೆ ಹೊಡಿತಾ ಬಂದ್ರೆ ಸ್ಮೆಲ್ ಅಲ್ವಾ?
ಏನ್ ವಾಸನೆ ಹೊಡಿತಾ ಇದೆ.
ಒಮ್ಮೆ ಇಲ್ಲೆಲ್ಲ ಜನಗಳೇ ಕಡೆ ಸ್ಮೆಲ್ ಅಲ್ವಾ ತೋರಿಸಿ ಅವ್ರಿಗೆ. ಇಲ್ಲಿ ಅಧಿಕಾರಿ ತಹಸೀಲ್ದಾರ್ ಇಲ್ಲೇ ಕುತ್ಕೊಳ್ಳೋದು, ಎಷ್ಟು ಸ್ಮೆಲ್ ಬಂದ ಟಾಯ್ಲೆಟ್ ಇಲ್ಲೇ ಇದೆ. ಇವೆಲ್ಲ ಕ್ಲೀನ್ ಆಗಿರ್ಬೇಕು, ಸಾರ್ವಜನಿಕ ಸ್ಥಳ ಇವು.
ಇದಾರ ಹೊರಗಡೆ?
ದಯವಿಟ್ಟು ಇದಾರ
ಮೂರ್ನ ಒಂದಿಬ್ರು ಮೂವರು ಅವ್ರಿಗೆ ಎಷ್ಟು ಸಾಕಷ್ಟೇ.
ಬನ್ನಿ ಚಂದ್ರಶೇಖರ್, ಬನ್ನಿ ಬನ್ನಿ ಸುರೇಶ್. ಆಯ್ತು ಆಯ್ತು, ಅವ್ರು ಮಾಡಿ.
ಒಂದು ನಿಮಿಷ.
ನಾನು ಆಯ್ತು ಸುಮ್ಮನೆ ನೋಡಿ ವ್ಯವಸ್ಥೆ, ನೀರಿಲ್ವಂತೆ, ಯು ಪಿ ಎಸ್.
ನೀರ್ ಬರ್ತಾ ಇಲ್ಲ ಅಂದ್ರೆ ನೀರ್ ತರಿಸ್ಬೇಕು.
ಈಗ ನೀವು ಅಧಿಕ ನೋಡಿ ಒಂದು ನಿಮಿಷ, ನೀವು ಏರಿ ಅಧಿಕಾರಿಗಳು ಏನಾದರೂ ಅಧಿಕಾರಿಗಳು ಏನಾದರೂ ಮಾಡ್ಕೊಳ್ಳಿ, ಟಾಯ್ಲೆಟ್ ನಮ್ಗೆ ಗೊತ್ತಿಲ್ಲ, ನೀವೇನೋ ವಿಮಾನನೇ ಕರೆಸಿ ಟಾಯ್ಲೆಟ್ ಹೋಗ್ತಿರೋ ಗೊತ್ತಿಲ್ಲ.
ಸಾವಿರಾರು ಜನಕ್ಕೆ ತೊಂದರೆ ಆಗುತ್ತೆ.
ಜನ ಬರ್ತಾರೆ, ಜನಕ್ಕೆ ಇರೋದು ಉಪಯೋಗಕ್ಕೆ. ಜನ ಗಬ್ಬಲ್ ಹೋಗ್ಬೇಕಾ? ಜನಕ್ಕಾದ್ರೂ ಇಲ್ಲಿ ಒಬ್ಬ ಗುಮಾಸ್ತ ಅಂತ ಇರ್ತಾನೆ, ಕ್ಲೀನ್ ಮಾಡೋಕೆ ಸಂಬಳ ಕೊಟ್ಟು ಇಟ್ಕೊಂಡಿರ್ತಾರೆ, ಅವ್ರ ಕೈಲಿ ಮಾಡಿಸಿ ದಯವಿಟ್ಟು. ನೀರಿಲ್ಲ ಅಂತೀರಾ, ಕರೆಂಟ್ ಇಲ್ಲ ಅಂತೀರಾ, ಜನರೇಟರ್ ಇರ್ತದೆ. ತಾಲೂಕು ಕಚೇರಿ ಅಂದ್ರೆ ಆ ಜನಗಳು ತೆರಿಗೆ ಹಣದಲ್ಲಿ ಇರೋದು, ಜನ ಸಫಿಷಿಯೆಂಟ್ ಆಗಿ ಕೊಟ್ಟಿರ್ತಾರೆ ಪ್ರತಿಯೊಂದಕ್ಕೂ. ಟಾಯ್ಲೆಟ್ ಇಲ್ಲ, ಅದಿಲ್ಲ, ಆವರಣ ಸ್ವಚ್ಛವಾಗಿಲ್ಲ, ಇದನ್ನ ನಾವು ಕೆ ಆರ್ ಎಸ್ ಪಕ್ಷದವ್ರು ಹೇಳ್ಬೇಕು. ಬನ್ನಿ ಮಂಡ್ರಪ್ಪ, ಬನ್ನಿ ಚಂದ್ರಶೇಖರ್.
ಎಲ್ಲಾರು ನುಗ್ಬೇಡಿ, ಏನ್ ಹೋಗ್ತೀರಾ?
ಸಾಕು, ನಾಲ್ಕು ಜನ
ಎಲ್ಲರೂ ಏನು ಬೇಡ, ಇದೆ ಇದೆ.
ಲೈವ್ ಬೇಡ
ಬನ್ನಿ ಸುರೇಶ್ ಬಂದ್ಬಿಡಿ, ಚಂದ್ರಶೇಖರ್ ಬನ್ನಿ, ಎಲ್ಲರೂ ಹೋಗ್ಬೇಡಿ.
ಲೈವ್
ಆಯ್ತಾ? ಅದಾದ್ಮೇಲೆ ಬರ್ತೀನಿ, ಆಯ್ತಾ?
ಎಲ್ಲ ಹೋಗ್ಬೇಡಿ, ಸುಮ್ಮನೆ ಎಲ್ಲ ಹೋಗ್ತೀರಾ.
ಲೈವ್ ಬೇಡವಾ?
ಇಲ್ಲಿ ಅಧಿಕೃತ ಸರ್ಕಾರಿ ನೌಕರರು ಕೆಲಸ ಮಾಡ್ತಾರೆ ಟಪಾಲ್ ಸೆಕ್ಷನ್. ಮತ್ತೆ ಯಾರು ಚಂದ್ರಶೇಖರ್ ಅವರೇ?
ಇದು ಉಳ್ಕಿದವ್ರು ಅಲ್ಲೇ ಇರು.
ಶಿವಕುಮಾರ್, ದ್ವಿತೀಯ ದರ್ಜೆ ಇದರಲ್ಲಿ ಶಿವಕುಮಾರ್ ಅಲ್ವಾ ಚಂದ್ರಶೇಖರ್?
ಹಾಂ, ಶಿವಕುಮಾರ್
ಅಲ್ಲಿ ಯಾರು ಪಕ್ಕದಲ್ಲಿ ಕೂತಿದ್ದಾರೆ?
ಯಾರೋ ಪ್ರೈವೇಟ್ ಅವರು.
ಪ್ರೈವೇಟ್ ಒಬ್ರು ಯಾರೋ ಲೇಡಿ ಕೂತಿದ್ದಾರೆ, ಅವರೆಲ್ಲ ಯಾರು ನೋಡೋ
ನನಗೆ ಗೊತ್ತಿಲ್ಲ.
ಸಾಕು ಸಾಕು ಮೇಡಮ್, ಅಷ್ಟೇ.
Everything is on C C T V. ನಾನು ಯಾವ್ದು ಕೇಳಬೇಕು?
ಈಗ ಅದೇ ಅದನ್ನೇ ಸರ್, ಈಗ ಇರಿ ಮೇಡಮ್, ಹೆಂಗೆ ಅಂತಂದ್ರೆ ಈ ಟಪಾಲ್ ಸ್ಟೇಷನ್ ಇದೆಯಲ್ಲ,
ಅಲ್ಲೇ ಇದ್ದಾರೆ ನೋಡ್ರಿ ಇವಾಗ.
ಹಾಂ
ಅಲ್ಲಿ ಇಬ್ರು ಮಹಿಳೆಯರು ಯಾರೋ ಪ್ರೈವೇಟ್ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹಾಂ
ಅವ್ರನ್ನ ಅಲ್ಲಿ ಇನ್ನೊಬ್ರು ಅಧಿಕಾರಿಗಳು ಇನ್ಚಾರ್ಜ್ ಯಾರು ಹಾಕಿದ್ದಾರೆ ಟಪಾಲ್ಗೆ, ಅವ್ರನ್ನ ಕೇಳಿದ್ರೆ Tashildar ಅವ್ರಿಗೆ ಮುಖಾಮುಖ ಬಂದಿದ್ದೀವಿ, ಅವ್ರ ಅವ್ರ ಅನುಮತಿ ತಗೊಂಡು ನಾವು ಅಲ್ಲಿ ಕೆಲಸ ಮಾಡಿಸ್ತಾ ಇದೀವಿ ಅಂತ.
ಹಾಂ ಹಾಂ ಹಾಂ
ನಾವು ಪ್ರೈವೇಟಿಂದ ಬಂದಿದ್ದೀವಿ ಅಂತಂದ್ರೆ ಅವ್ರ ಏಜೆನ್ಸಿಯಿಂದ ಅವ್ರೇನು ನೇಮಕ ಆಗಿದ್ರೆ ಆ ಏಜೆನ್ಸಿಯಿಂದ ಅವ್ರಿಗೆ
ಇಲ್ಲಿ ಬನ್ನಿ.
ಹಾಂ
ಏಜೆನ್ಸಿಯಿಂದ ಅವ್ರಿಗೆ I D card ಕೊಡಬೇಕು.
ಹಾ ಹಾ
ಹಾಂ
ನಿಮ್ಮ ಇಲಾಖೆಯಿಂದ ನೇಮಕ ಆಗಿದ್ರೆ ನಿಮ್ಮ ಇಲಾಖೆಯಿಂದ ಅವ್ರಿಗೆ I D card ಕೊಡಬೇಕು.
ಓಕೆ ಹಾಂ
ನಿಮ್ಮ ಇಲಾಖೆಯವರು I D card ಹಾಕೊಂಡು ಕೆಲಸ ಮಾಡ್ತಾ ಇಲ್ಲ, ಆ ಪ್ರೈವೇಟ್ ಅವ್ರು ಕುತ್ಕೊಂಡು ಕೆಲಸ ಎಲ್ಲಾ ಸಿಸ್ಟಮ್ ಮುಂದೆನೂ ಯಾರೋ ಲೇಡೀಸ್ ನ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಅವರು ಪ್ರೈವೇಟ್ನವರು.
ಓಕೆ ಹಾಂ
ಆಯ್ತು, ಏಜ ಪ್ರೈವೇಟ್ ಅವ್ರು ಆಗಿದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡಿದ್ರೆ ಏಜೆನ್ಸಿಯಿಂದ ಅವ್ರಿಗೆ I D card ಕೊಡಬೇಕು. I D card ಇಲ್ಲ, ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಗೊತ್ತಿಲ್ಲ.
ಯಾರು ಇವರು, ಯಾರು ಆರ್ ಐ ಯಾರಿದ್ರೆ, ವಿ ಎಗಳು ಯಾರಿದ್ದಾರೆ, ಎಲ್ಲ ಅವರೆಲ್ಲ ಒಬ್ಬೊಬ್ರು ಅಸ್ಟೆಂಟ್ ಮಾಡಿ ಕೊಟ್ಟಿದ್ದಾರೆ. ಕೇಳಿದ್ರೆ ಗ್ರಾಮ ಸಹಾಯಕರು ಅಂತಾರೆ, ಅವ್ರ I D card ಇರೋದೇ ಏನೂ ಇಲ್ಲ, ಅವ್ರನ್ನ ದಳ್ಳಾಳಿಯಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ಹಾಗಾಗಿ ದಯವಿಟ್ಟು ಅದನ್ನ ನೀವು ನಿಮ್ಮ ಇದಕ್ಕೆ ಸಂಬಂಧ ಒಳ ಒಳಪಡಂಗೆ ಯಾರ್ಯಾರು ಹೊರಗುತ್ತಿಗೆ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ, ನಿಮ್ಗೆ ನಿಮ್ಮ ನಿಮ್ ಗಮನಕ್ಕೆ ಬಂದಿರೋಂಗೆ ಅವ್ರಿಗೆ I D card ಹಾಕ್ಸಿ.
ಹಾಂ ಹಾಂ ಹಾಂ
ಮತ್ತೆ ನಿಮ್ಮ ಸಿಬ್ಬಂದಿಗಳು ಯಾರು ಕೆಲಸ ಮಾಡ್ತಾ ಇದ್ದಾರೆ ನಿಮ್ಮ ಇಲಾಖೆಯಿಂದ ಅವ್ರಿಗೆ I D card ಹಾಕ್ಸಿ. ಮತ್ತೆ ನಿಮ್ ಗಮನಕ್ಕೆ ಬಂದಿಲ್ಲದೆ ಇರೋ ಸಿಬ್ಬಂದಿಗಳನ್ನ ನೀವು ದಯವಿಟ್ಟು ಈಗಲಿಂದನೇ ಅವ್ರನ್ನ ಆಚೆ ಹಾಕ್ಸಿ.
ಆಯ್ತು, ಓಕೆ. ಎಲ್ಲಿ ಟಪಾಲಲ್ಲಿ ಮತ್ತೆ ರೆವೆನ್ಯೂಲಿ?
ಟಪಾಲಲ್ಲೂ ಇದ್ದಾರೆ, ಎಲ್ಲಾ ಸೆಕ್ಷನ್ ಅಲ್ಲೂ ಇದ್ದಾರೆ.
ಇಲ್ಲಿ
ಅವ್ರ ಒಂದು I D ಕಾರ್ಡ್ ಇಲ್ಲ, ಕೇಳಿದ್ರೆ
ಆಯ್ತು,
ಶಿವಕುಮಾರ್ ಅಂತ ಇದಾರಲ್ಲ.
ಗೊತ್ತಿಲ್ಲ ಅಂತಾರೆ. ಅವ್ರ Tashildar ನಿಮ್ ನಿಮ್ ಗಮನಕ್ಕೆ ತಂದಿದೀವಿ ಅಂತ ಹೇಳ್ತಾರೆ. ಅದಕ್ಕೆ
ನಮ್ಮ ಗಮನಕ್ಕೆ ಯಾರು ನಾವು ತರೋದಿಲ್ಲ. ಸಿ, ಒನ್ ಥಿಂಗ್ ಅರ್ಥ ಮಾಡ್ಕೊಳ್ಳಿ, ತರ್ಟಿ ಫಸ್ಟ್ ನಾನು I would said no, ನಾವು ಯಾರನ್ನೂ ಕೂರ್ಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದೇ
Today one lady is not there. ಅವಳ ಕಣ್ ಪ್ರಾಬ್ಲಮ್ ಆಗಿದೆ, ಲುಕೇಮಿಯಾ ಇದೆ, she has a cancer.
ಹ್ಮ್
ಅವಳು ರಜಾ ತಗೊಂಡಿದ್ದಾಳೆ ಪದ್ಮಶ್ರೀ ಅಂತ, ಟಪಾಲ್ ಕೇಸ್ ವರ್ಕರು. ಬೇಕಾದ್ರೆ ನಾಳೆ ಬಂದು ನೋಡ್ಬೋದು. She has a little ಇದು ಕಣ್ಣಲ್ಲಿ ಇನ್ಫೆಕ್ಷನ್ ಇದೆ, ರಜಾ ತಗೊಂಡಿದ್ದಾಳೆ. ಅವ್ರ ಬದಲಾಗಿ ಯಾರು ಕೂರ್ಸಿದ್ದಾರೆ? I immediately remove them. ಇವಾಗಲೇ ರಿಮೂವ್ ಮಾಡಕ್ಕೆ ಹೇಳ್ತೀನಿ.
ನಾವು ಅದಕ್ಕೆ ಖಂಡಿತ
ಯಾರಿಗೂ ಅವಕಾಶ ಕೊಡೋದಿಲ್ಲ. ಯಾರೇ ಔಟ್ಸೋರ್ಸ್ ಆಗಿದ್ರು ಅವರು ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಇಂದಾನೆ ಬರಬೇಕು.
ಹ್ಮ್
ಅವ್ರು ಏನು ಕೆಲಸ ಏನಿದೆ ಅಪಾಯಿಂಟ್ಮೆಂಟ್ ಆರ್ಡರ್ ಅಲ್ಲೇ ಇಲ್ಲಿ ಕೂರ್ಸೋದು. ಯಾರು ಅವರ ಸ್ವಂತ ಇಟ್ಕೊಂಡು ಕೆಲಸ ಮಾಡುವಂಥದ್ದು ಯಾವುದೂ ಅವಕಾಶ ಇಲ್ಲ. We will not do it. In case ಯಾರು ಆ ಥರ ಇದ್ರೆ I remove.
ಆ ಇವ್ರನ್ನ ಮೇಡಮ್, ಈಗ ಇವರು ಬಿಡದಿ ಶಿಸ್ತದಾರ್ ಇದ್ದಾರೆ, ಶಿವಕುಮಾರ್ ಅಂತ
ಅದೇ
ಹಾ
ಶಿಸ್ತದಾರ ಮತ್ತೆ ಅವರು ಎಸ್ ಟಿ ಆಗಿದ್ದಾರೆ.
ಹಾ ಬಿಡದಿ ಏನು ಕೇಸ್ ಏನಾಗ್ಬೇಕಿತ್ತು ಹೇಳಿ.
ದಯವಿಟ್ಟು ಅವ್ರನ್ನ ಸ್ವಲ್ಪ ಕಳಿಸಿ ಕಳಿಸಿ ಮೇಡಮ್. ಇಲ್ಲಿ ಕೇಸ್ ವರ್ಕರ್ ಇದ್ದಾರೆ. ಅದನ್ನೇ ಮೇಡಮ್ ಕೇಳಿದ್ರೆ ನಿಮ್ಮ ನಿಮ್ಮ ಮೇಲೆ ಹೇಳಿದ್ದಾರೆ.
ಎಲ್ಲ ನಿಮ್ಮ ಮೇಲೆ.
ನಮ್ಮ ಮೇಲೆ ಹೇಳಿದ್ರು ನಾವು ಯಾವ್ದಕ್ಕೂ ಪರ್ಮಿಷನ್ ಕೊಡ್ತಿಲ್ಲ.
ಅವರು ಬರ್ತೀವಿ, ಈಗ ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಸ್ವಲ್ಪ ಕಳಿಸಿ madam, ಕಳಿಸಿ.
I will remove them. I will send them out. I will send them out, don't worry.
ಅದಕ್ಕೆ ಅದಕ್ಕೆ madam ನಾನು ಅದಕ್ಕೇನೆ ನಿಮ್ಮ ಮುಂದೆನೆ ಇದು ನಮ್ಮ ಕಣ್ಮುಂದೆ ನಡೆದಿರೋದು ವಿತ್ ಲೈವ್ ಅಲ್ಲಿ ಈ ತರದ್ದಾಗಿದೆ.
ಹಾ ಹಾ
ಈಗ ಅಲ್ಲಿ I D card ಹೇಳಿದ್ರಲ್ಲ, ಹೊರಗುತ್ತಿಗೆಯವ್ರದ್ದು ಗೊತ್ತಿಲ್ಲ ಅವ್ರಿಗೆ. ನೀವು ಹೊರಗುತ್ತಿಗೆಯವ್ರು ಅಂದ್ರೆ
I said, ನಾನು ಏನ್ ಹೇಳಿದೆ, ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಕಂಪ್ನಿಯಿಂದನೇ ರೆಕ್ರೂಟ್ ಆಗಬೇಕು, ಸರ್ಕಾರದಿಂದನೇ ಅವ್ರಿಗೆ ಟೆಂಡರ್ ಹಾಕ್ಬೇಕು, ಆ ಟೆಂಡರ್ ಆಗಿರೋ ಪರ್ಸನ್ ಸೆಲೆಕ್ಷನ್ ಅಲ್ಲೇನೆ ಅವ್ರು ಬರಬೇಕು, ಅವ್ರು ಯಾರು ಬರ್ತಾರೆ ಅವ್ರು ಎಲ್ಲಾರು I D card ಹಾಕೋಬೇಕು.
ಅದು ಸರಿ, ಹೌದು. ಈಗ ಅದನ್ನೇ hmm
That is not related to Government of Karnataka. ಅವ್ರಿಗೆ ಒಂದು ಸಪರೇಟ್ I D card ಇರುತ್ತೆ, ಅವ್ರು ಹಾಕೋಬೇಕು. I will make sure that it will be done.
ಆದ್ರೆ ಅದು ನಿಮ್ಮ ಇದಕ್ಕೆ ಬರುತ್ತಲ್ವ ಮೇಡಮ್?
ಓಕೆ ಮೇಡಮ್.
ಅದು ಅವ್ರನ್ನ ಶಿಸ್ತು ಕ್ರಮ ಇವಾಗ ತಗೊಳ್ಳಿ.
ಹೌದು, ನಾ ಹೇಳ್ತೀನಿ.
ನಾವು ಕಣ್ಣು ಇಶ್ಯೂ ಮಾಡಿ ಈಗಲೇ ಕರೆಸಿ.
ನಾನು ಅವ್ರ ಮೇಲೆ ಇಶ್ಯೂ ಮಾಡ್ತೀನಿ ನೋಟಿಸ್. ನಾನು ಮಾಡ್ತೀನಿ ನಾನು notice. I have twelve thirty meeting. ನಾನು ಇಲ್ಲೇ ಅಟೆಂಡ್ ಮಾಡಬೇಕಿತ್ತು ಕೇಸ್ ಒನ್. ನಮ್ಮಲ್ಲಿ ಪವರ್ ಇಲ್ಲ, ನಮ್ದು
ಓಕೆ ಓಕೆ
ಹ್ಮ್ ಹ್ಮ್
ಯು ಪಿ ಎಸ್ ರನ್ ಆಗ್ತಿರೋದು ಇಡೀ.
ಅದನ್ನು ನಾವು ಅದನ್ನು ಪ್ರಶ್ನೆ ಮಾಡಿ ಬಂದ ಜನರೇಟ್ರು
ಹೌದೌದು, ಇಡೀ ಇಡೀ ಆಫೀಸ್ ಇಲ್ಲ ಇಲ್ಲ, ಜನರೇಟರ್ ಎಲ್ಲ ಕೊಡೋ ಅವಕಾಶ ಇಲ್ಲ ನಮ್ಮಲ್ಲಿ.
ಯು ಪಿ ಎಸ್ ಆಯ್ತು, ಎನಿ road U P S.
ನನ್ನ ಚೇಂಬರ್ ಮಾತ್ರ ಯು ಪಿ ಎಸ್ ಇದೆ, ಬೇರೆ ಕಡೆ ಎಲ್ಲೂ ವರ್ಕ್ ಆಗ್ತಿಲ್ಲ. ನಾನು ಡಿ ಸಿ ಆಫೀಸ್ ಮೀಟಿಂಗ್ ಹೋಗ್ಬೇಕು,
ಹ್ಮ್
ಸರಿ
ನಾನು
ಓಕೆ ಮೇಡಮ್, ಆಯ್ತು
ಮಾಡಿ.
ಅಟೆಂಡ್ ಮಾಡ್ತೀನಿ.
ಆಯ್ತು ಮೇಡಮ್. ನಿಮ್ಮ ಕಣ್ಮುಂದೆನೇ ಇದೀವಿ.
ಈ ಥರದ್ದು ದಯವಿಟ್ಟು ಮುಂದೆ ಇರಲಿ, ನಮ್ದು ಮೂಲ ಇದು
ದಯವಿಟ್ಟು ತುರ್ತಾಗೋದನ್ನ ಸರಿಪಡಿಸಿ.
Hundred percent.
ಮಾಡಿ. ಈ ಸಣ್ಣ ಸಣ್ಣದೇ ದೊಡ್ಡ ಇಶ್ಯೂ ಆಗುತ್ತೆ.
No no I solve them.
ಯಾಕಂದ್ರೆ ಬ್ರೋಕರ್ಗಳ ತರ ಬಂದು ಇಲ್ಲಿ ಲಂಚ ಲಂಚ ಅಂತ
ಇಲ್ಲ ಇಲ್ಲ, I solve I will solve them. Nobody will sit.
ಅಷ್ಟೇ. ಇದು ಇದು ದಾರಿ ಅದಕ್ಕೆ ಅಂದ್ರೆ ಲಂಚಕ್ಕಾಗಿ ಅಷ್ಟೇ. Okay madam, thank you.